ಹಲೋ ಮಗ, ಎಲ್ಲಿದ್ದೀರೋ? ಎಲ್ಲ ಸೇರಿದ್ದೀರಾ? ಅದೇ ನಮ್ಮ ಮಾಮೂಲಿ ಪ್ಲೇಸ್ ತಾನೆ? ಸರಿ ಸರಿ, ಈಗ ಬಂದೆ. ಪಿಂಕಿ, ಪಿಂಕಿ, ಏನ್ರಿ, ಯಾಕೆ ಕರೆದ್ರಿ? ಪಿಂಕಿ, ನಾನೊಂದು ಬಿಯರ್ ಕುಡ್ಕೊಂಡ್ ಬರ್ತೀನಿ ಆಯ್ತಾ? ರೀ, ಫ್ರಿಜ್ಜಲ್ಲಿ ಬಿಯರ್ ಬಾಟ್ಲ್ ಇದೆಯಲ್ಲ, ಮತ್ತೆ ಯಾಕ್ರಿ ಹೊರಗೆ? ಹೌದಾ, ಅದಿರ್ಲಿ ಬಿಡು, ನಾನೀಗ ಸ್ವಲ್ಪ ಫ್ರೆಂಡ್ಸ್ ಜೊತೆ ಹೋಗಿ ಬರ್ತೀನಿ ಕಣೆ. ರೀ, ನಾನು ನಿಮ್ ಫ್ರೆಂಡೇ ಅಲ್ವೇನ್ರಿ? ಹೌದೇ ಪಿಂಕಿ, ನೀನು ನನ್ನ ಫ್ರೆಂಡೇ. ಆದ್ರೆ ಆ ಫ್ರೆಂಡ್ಸ್ ಜೊತೆ ಬೈಸ್ಕೊಂಡು ಅದು ಇದು ಮಾತಾಡ್ತಾ ಕುಡಿಯೋ ಮಜಾನೇ ಬೇರೆ ಡಾರ್ಲಿಂಗ್. ಅರೆ ಬೇವರ್ಸಿ ಸೂಳೆ ಮಗನೇ, ಏನೋ ನಿಂದ ಅಧಿಕ ಪ್ರಸಂಗ? ಯಾಕೋ 6 ತಿಂಗಳಿಗೆ ಕುಡ್ದಂಗ ಆಡ್ತೀಯ? ಕುಡ್ದು ಸಾಯಕ್ಕಿದ್ರೆ ಇಲ್ಲೇ ಸಾಯೋ ಬಡ್ಡಿ ಮಗನೇ, ಯಾಕೆ ಊರ್ ಮೇಲೆ ಹೋಗ್ತೀಯೋ ಬಿಕ್ನಾಸಿ? <laughs> ಇಷ್ಟೇ ಸಾಕರಿ, ಇಲ್ಲ ಅಂದ್ರೆ ಇನ್ನೂ ತುಂಬಾ ಬರುತ್ತೆ. ನೀವು ಕುಡಿತಾ ಹೋಗಿ, ನಾ ಹೇಳ್ತಾ ಹೋಗ್ತೀನಿ, ಏನಂತೀರಾ? ಆ.